ಕಳೆದ ಹತ್ತು ವರ್ಷದಿಂದ ಬಿಜೆಪಿಯ ಸರ್ಕಾರ ನರೇಂದ್ರ ಮೋದಿ ಅವರ ಸರ್ಕಾರ ಏನು ಈ ದೇಶಕ್ಕೆ ಮಾತನ್ನು ಕೊಟ್ಟಿತ್ತು ಅದರ ಬಗ್ಗೆ ಅವ್ರು ಮಾತನಾಡ್ತಾ ಇಲ್ಲ ಯಾವ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರಕಿನ ಮುಂಚೆ ನನಗೆ ಅಧಿಕಾರಕ್ಕೆ ತನ್ನಿ ಕೇವಲ ನೂರೇ ದಿನಗಳಲ್ಲಿ ನನಗೆ ಕಾಲಾವಕಾಶ ಕೊಡಿ ಹೊರ ದೇಶದಲ್ಲಿರ್ತಕ್ಕಂಥ ಕಪ್ಪಣನೇ ತಂದು ಇಡೀ ಭಾರತ ದೇಶದ ಬಡವರ ಅಕೌಂಟ್ ನರೇಂದ್ರ ಮೋದಿ ಸಾಹೇಬರು ಅದಕ್ಕೆ ನಾನು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ತೀನಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನೀವು ಬಿಜೆಪಿ ಮುಖಂಡರು ನಿಮ್ಮ ಹಳ್ಳಿಗಳಿಗೆ ಬಂದ್ರೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಸ್ವಾಗತ ಮಾಡಿ ಮಾಡಿ ನಿಮ್ಮ ಕೈಯಲ್ಲಿ ಪಾಸ್ಬುಕ್ ಹಿಡ್ಕಬೇಕು ಏನ್ ಹಿಡ್ಕೋಬೇಕು ಪಾಸ್ಬುಕ್ ಇಟ್ಕೊಂಡು ಪ್ರಧಾನ ಮಂತ್ರಿಯವರು ನಮಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು ನಮ್ಮ ಅಕೌಂಟ್ ಗೆ ದುಡ್ಡು ಹಾಕ್ತಾ ಇದಾರೆ ನೀವು ದುಡ್ಡು ಹಾಕಿಲ್ಲ ನೀವು ನಮ್ಮ ಅಕೌಂಟ್ ಗೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಹಾಕಿ ನೀವು ಮತವನ್ನ ಕೇಳಬೇಕು ಇಲ್ಲಿದ ಮತವನ್ನ ನಿಮಗೆ ಕೊಡಲಿಲ್ಲ ಅಂತ ಹೇಳಿದ ಸಂದರ್ಭ ಕೇಳಬೇಕು ನೀವು ಯಾವ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು ಯಾವ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ಅಧಿಕಾರಕ್ಕೆ ಬಂದ್ರೆ ವಿಶೇಷವಾಗಿ ನಾವು ಇಡೀ ದೇಶದಲ್ಲಿ ನೂರು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಮೆಟ್ರೋ ಟ್ರೈನ್ಗಳನ್ನ ತರ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಅದ್ರ ಬಗ್ಗೆ ಇವತ್ತು ಸರ್ಕಾರ ಅಂತ ಮಾತನಾಡ್ತಾ ಇಲ್ಲ ಇವತ್ ಮಾಡ್ತಾ ಇದ್ರೆ ಪಾಕಿಸ್ತಾನ ಮುಸಲ್ಮಾನ ರಾಮ ಮಂದಿರ ಇಂತ ಒಂದು ಮಾತಿನಲ್ಲಿ ಇವತ್ತು ಜನರ ಮತವನ್ನು ಕೇಳಲಿಕ್ಕೆ ಬರ್ತಾ ಇದ್ದಾರೆ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ ಇವತ್ತು ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಇರ್ತ ಸಂದರ್ಭದಲ್ಲಿ ನಾವು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲವನ್ನು ಮನ ಮಾಡಿದ್ವಿ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ರೈತರು ಸಾಲ ಸುಮಾರು ಎಂಟೂವರೆ ಸಾವಿರ ಕೋಟಿ ಸಾಲವನ್ನು ಮನ್ನಾ ಮಾಡಿದ್ರು ರೈತರಿಗೆ ಮೊದಲನೇ ಬಾರಿ ಎರಡು ಸಾವಿರದ ಹದಿಮೂರು ಹದಿನೆಂಟು ಇಸ್ಯಲ್ಲಿ ಮೂರು ಲಕ್ಷವರೆಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು ಈ ಬಾರಿ ಪುನಃ ಐದು ಲಕ್ಷವರೆಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಇಡೀ ಭಾರತ ದೇಶದಲ್ಲಿ ಯಾರಾದ್ರೆ ಅದನ್ನ ಹೆಮ್ಮೆಯಿಂದ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ಇವತ್ತು ಅದಾನಿಯವರ ಆದಾಯ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ಎಂಟು ಬಿಲಿಯನ್ ಡಾಲರ್ ಇತ್ತು ಇವತ್ತು ಆದಾನಿ ಅವರ ಆದಾಯ ನೂರ ಮೂವತ್ತು ಬಿಲಿಯನ್ ಡಾಲರ್ ಇದೆ ಅಂದ್ರೆ ಎಂಟು ಬಿಲಿಯನ್ ಡಾಲರ್ ಇದ್ರೆ ನಾಲ್ಕು ಸಾವಿರ ಕೋಟಿ ಇವತ್ತು ಅದಾನಿ ಅವರ ಆದಾಯ ಹನ್ನೊಂದು ಲಕ್ಷ ಕೋಟಿ ಇದೆ ಬಂಧುಗಳೇ ಯಾಕಾಗಿದೆ ಹನ್ನೊಂದು ಲಕ್ಷ ಕೋಟಿಗಳು ಅಂತಂದ್ರೆ ಈ ದೇಶದ ಪೋರ್ಟ್ಗಳು ಅವ್ರದ್ದೇ ಏರ್ಪೋರ್ಟ್ ಅವ್ರದೇ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗಳು ಕಾಂಟ್ರಾಕ್ಟ್ ಅವರಿಗೆ ಸುಮಾರು ನಾನ್ನೂರ ಐವತ್ತು ಬಿಲಿಯನ್ ಟನ್ನಿನ ಕೋಲ್ ಮೈನಿಂಗ್ ಕೂಡ ಅವರಿಗೆ ಕೊಟ್ಟಾಗಿದೆ ನೋಡಿ ಅಲ್ಲಿ ನರೇಂದ್ರ ಮೋದಿ ಅವರು ಹನ್ನೊಂದು ಲಕ್ಷ ಕೋಟಿ ಒಬ್ಬ ಉದ್ಯಮಿದಾರ ಮಾಡಿಕೊಡ್ತಾ ಇದಾರೆ ನಮ್ಮ ಮುಖ್ಯಮಂತ್ರಿ ಸನ್ಮಾನ ಸಿದ್ದರಾಮಯ್ಯ ಅವರು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಬೊಕ್ಕಸಿಂದ ದುಡ್ಡು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಅಂದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಐದು ವರ್ಷಕ್ಕೆ ಸನ್ಮಾನ ಸಿದ್ದರಾಮಯ್ಯ ಅವರು ಮೂರು ಲಕ್ಷ ಕೋಟಿ ನಿಮ್ಮ ಅಕೌಂಟ್ ಗಳಿಗೆ ಕೊಟ್ಟು ಹಾಕಿದ್ರೆ ನರೇಂದ್ರ ಮೋದಿ ಅವರು ಕೇವಲ ಹತ್ತು ವರ್ಷದಲ್ಲಿ ಅದಾನಿ ಅವರಿಗೆ ಹನ್ನೊಂದು ಲಕ್ಷ ಮಾಡಿಕೊಟ್ಟಿದ್ದಾರೆ ಅದಕ್ಕೆ ನಾವೇನ್ ಮಾಡ್ಬೇಕು ವಿಶೇಷವಾಗಿ ತಾಯಿಂದ್ರು ಹೆಣ್ಮಕ್ಳು ಏನ್ ಮಾಡ್ಬೇಕು ನಾವು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಮೂರು ಲಕ್ಷ ಕೋಟಿ ಬರ್ತಕ್ಕಂತ ಇಡೀ ಭಾರತ ದೇಶದಲ್ಲಿ ಯಾವ್ದು ಮುಖ್ಯಮಂತ್ರಿ ಇದ್ರೆ ಅದು ಹೆಮ್ಮೆಯಿಂದ ನಮ್ಮ ಸಿದ್ದರಾಮಯ್ಯ ಸಂದರ್ಭ ಕೇಳಿ ಬಯಸ್ತೇನೆ ನಿಮಗೆ ಅದಕ್ಕೆ ಹೆಣ್ಮಕ್ಳು ಕೈ ಕೈಯತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಿ ಸರ್ಕಾರ ಬೆಳಸಬೇಕು ಸಿದ್ದರಾಮಯ್ಯ ಕಿತ್ತು ವಸಿಬೇಕಂತ ಹೇಳಿ ಬಿ ಜೆ ಅವರು ಸತತವಾಗಿ ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಇಲ್ಲಿ ಏನ್ ಹೆಣ್ಮಕ್ಳು ಇದಿರಲ್ಲ ಇವತ್ತು ದಿನಕ್ಕೆ ಮೂವತ್ತೈದು ಮೂವತ್ತೈದು ಲಕ್ಷ ಹೆಣ್ಮಕ್ಳು ಉಚಿತವಾಗಿ ಬಸ್ ಅಲ್ಲಿ ಪ್ರಯಾಣ ಮಾಡ್ತಾ ಇದಾರೆ ಇಲ್ಲಿವರೆಗೆ ನಮ್ಮ ಸರ್ಕಾರ ಬಂದ ನಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ನೂರ ತೊಂಬತ್ತೈದು ಕೋಟಿ ಹೆಣ್ಮಕ್ಕಳು ಉಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ನೂರ ತೊಂಬತ್ತೈದು ಕೋಟಿ ಹೆಣ್ಮಕ್ಕಳು ಉಚಿತವಾಗಿ ಪ್ರಯಾಣ ಮಾಡಿದ್ರೆ ಅದು ಸನ್ಮಾನ ಸಿದ್ದರಾಮಯ್ಯ ಸಂದರ್ಭ ಕಾಣಂತ ಬಯಸ್ತೇನೆ ಓಸು ಗುಡಿ ಗುಂಡಾರಿಗಳು ಹೋಗಿ ಬಂದಿದ್ರೆ ನಮ್ಮ ಹೋಗಿರೋ ಗುಡಿ ಗುಂಡಾರಿಗಳು ಹೋಗಿದ್ರಲ್ಲ ಎಲ್ಲಾ ಗುಡಿ ಏನು ಹೋಗಿದಿರಿ ದೇವರಿಗೆ ಬೇಡ್ಕೊಳ್ಳಿ ಸಿದ್ದರಾಮ ಅವರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದು ಸೀಟು ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಗೆಲ್ತಕ್ಕಂತ ಕೆಲಸ ತಾವು ದೇವರಲ್ಲಿ ಮನವಿ ಮಾಡ್ಕೋಬೇಕಂತ ಕೂಡ ಈ ಸಂದರ್ಭ ಕೇಳಿ ಬಯಸ್ತೇನೆ ನಾನು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ ಇನ್ನ ಬಹಳ ಮಾತನಾಡಬಹುದು ಆದ್ರೆ ವಿಶೇಷವಾಗಿ ವಿನೋದ್ ಸಿಟಿ ಅವರು ನಮ್ಮ ಪಕ್ಷ ಅವರನ್ನು ಗುರುತಿಸಿ ಒಬ್ಬ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾಗಿ ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ ಅದು ಸಾಮಾನ್ಯ ವಿನೋದ ಶೆಟ್ಟಿ ಅಲ್ಲ ಅದು ಮರಿ ತಗರದು ಯಾರು ಮೋದಿ ಅವರು ಸುಳ್ಳು ಹೇಳಿ ಮತ್ತವನ ಕೇಳ್ತಾ ಇದಾರೆ ಮೋದಿಜಿ ಆಪ್ಷನ್ ಬಿಂತಿ ಕರ್ತೇ ಜೂಟ್ ಬೋಲ್ನಾ ಬಸ್ಕರು ಜೂಟ್ ಬೋಲ್ನಾ ಬಸ್ಕರು ಕ್ಯೂಕಿ सबको ऊपर जाना है मोदी जी झूठ मत बोलो खुदा के पास जाना है ना हाथी है ना घोड़ा है वह पैदल ही जाना है दईमाड़ी नरेंद्र मोदी साहब नेत्र हो ने बेगते ಸುಳ್ಳು ಹೇಳೋದು ದಯವಿಟ್ಟು ನಿಂದ್ರಿಸ ಅಲ್ಲಿ ಹೋದಾಗ ಕುದುರೆ ಹಾನಿಲಿಲ್ಲ ಬರೇ ಕಾಲೇ ಹೋಗ್ಬೇಕು ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಸುಳ್ಳು ಹೇಳಿ ಮತ್ತವನ್ನು ಕೇಳ್ತಾ ಇದಾರೆ ದಯಮಾಡಿ ಮೇ ಏಳನೇ ತಾರೀಕು ಬರ್ತಕ್ಕಂತ ಚುನಾವಣೆಯಲ್ಲಿ ವಿಶೇಷವಾಗಿ ಕೊನೆಯದಾಗಿ ಹೇಳಿ ಮುಗಿಸ್ತೀನಿ ನರೇಂದ್ರ ಮೋದಿ ಅವರು ಒಂದು ಆ್ಯಡ್ ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ ನೋಡಿದ್ರಲ್ಲ ಗೊತ್ತಿಲ್ಲ ಆ ಆ್ಯಡ್ ಅಲ್ಲಿ ಏನಿದೆ ಅಂತಂದ್ರೆ ಪಾಪ ಪಾಪ நரேந்திர மோடி சாஹிப் வாரக் வாதி பப அந்த அந்த நரேந்திர மோடி அவரு யூக்கிரேன் ரஷ்யா வார நிறுத்த ಇಲ್ಲಿ ಮಾದಾಯ ಕಳಸಾ ಬೌಂಡರಿ ಯಾವ ನರೇಂದ್ರ ಮೋದಿ ಅವರು ಬೇರೆ ದೇಶದ ವಾರ ಎಂದ ನರೇಂದ್ರ ಮೋದಿ ಅವರು ವಿಶ್ವ ಗುರು ಅವರು ನಮ್ಮ ಮಾದಾಯಕ್ಕೆ ಒಂದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ ಆಗ್ತಾ ಇಲ್ಲ ದಯವಿಟ್ಟು ಇದನ್ನೆಲ್ಲ ಗಮನಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ರೆ ಈ ಸಂದರ್ಭದಲ್ಲಿ ತಬಲ್ಲ ಅವ್ರು ಮಾತನಾಡತಕ್ಕಂಥ ಮಾತನ್ನು ಕೇಳಿಸಿಕೊಂಡು ಮೇ ಏಳನೇ ತಾರೀಕು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ತಬಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ವಿನೋದ ಸೋಟಿ ಅವರಿಗೆ ಆಶೀರ್ವಾದ ಮಾಡಬೇಕು ನಾನು ಇದ್ದೀನಿ ವಿನಯ್ ಕೊಲ್ಕರ್ಣಿ ಅವರು ಇದ್ದಾರೆ ಪ್ರಸಾದ್ ಅಪ್ಪ ಅವರ ಕೋನಡಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಅವ್ರ ಜೊತೆಗಿದ್ದೀವಿ ಈ ಸಂದರ್ಭದಲ್ಲಿ ಹೇಳಿ ಪುನಃ ಈ ಒಂದು ವೇದಿಕೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಬಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡುತ್ತಾರೆ ದಯಮಾಡಿ ತಾವೆಲ್ಲ ಒಂದ್ ಹತ್ತು ನಿಮಿಷ ಸಾಹೇಬ್ರು ಮಾತನಾಡ್ತಕ್ಕಂಥ ತಾವೆಲ್ಲ ಕೇಳಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬ ಮಹಾಜನತೆಗೆ ಸುಮಾರು ಹನ್ನೊಂದು ಗಂಟೆಯಿಂದ ತಾವು ಇಲ್ಲಿವರೆಗೆ ಕಾದಿದ್ದೀರಿ ನಿಮ್ಮೆಲ್ಲರಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಿಗಳು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ ಜೈ ಜೈ ಕರ್ನಾಟಕ